ಒಂದು ಬಟ್ಟಲು ಹುರಿದು ಸಿಪ್ಪೆಯನ್ನು ತೆಗೆದುಕೊಂಡಿರುವಂಥ ಶೇಂಗಾ, ಮುಕ್ಕಾಲು ಬಟ್ಟಲು ಬೆಲ್ಲ, ಸ್ವಲ್ಪ ಏಲಕ್ಕಿ ಮತ್ತು ಒಣಶುಂಠಿ ಪುಡಿ. ಶೇಂಗಾನ ಸ್ವಲ್ಪ ಮಿಕ್ಸಿಯಲ್ಲಿ ತರಿ ತರಿಯಾಗಿ ಪುಡಿ ಮಾಡ್ಕೊಬೇಕು. ಆಮೇಲೆ ಒಂದು ಬಟ್ಲು ಶೇಂಗಾಕ್ಕೆ ಮುಕ್ಕಾಲು ಬಟ್ಲಷ್ಟು ಬೆಲ್ಲ ಹಾಕಿ ಒಂಚೂರೇ ಚೂರು ನೀರು ಹಾಕಿ ಕುದಿಲಿಕ್ಕೆ ಇಡಿ. ಅದು ಬೆಲ್ಲ ಎಲ್ಲ ಕರಗಿ ಆದಮೇಲೆ ಒಂದು ಅರ್ಧ ಸ್ಪೂನು ಅಷ್ಟು ತುಪ್ಪ ಹಾಕಿ, ಆಮೇಲೆ ಅದು ಕರಗಿಸಿ ಸ್ವಲ್ಪ ಕರಗಿ ಕರಗಿದ ಮೇಲೆ ಶೇಂಗಾ ಪುಡಿ ಮಾಡ್ಕೊಂಡಿರೋದನ್ನು ಹಾಕಿಬಿಟ್ಟು ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಒಂದು ಎರಡು ಮೂರು ನಿಮಿಷ ಅಷ್ಟು ಸಾಕು. ಅದು ಕ್ಲೀನಾಗಿ ಮಿಕ್ಸ್ ಆದಮೇಲೆ ಅದನ್ನು ಕೆಳಗಡೆ ಇಡಿಸಿ ನೋಡಿ, ಈ ಥರ ಆಗಬೇಕದು. ಆಮೇಲೆ ಸ್ವಲ್ಪ ಆರಿದ ಮೇಲೆ ಹೀಗೆ ಉಂಡೆ ಮಾಡಿಟ್ಕೊಳ್ಳಿ. ಚಪಾತಿ ಹಿಟ್ಟನ್ನು ಸ್ವಲ್ಪ ಕಣಕದ ರೀತಿಯಲ್ಲಿ ಮೃದುವಾಗಿ ಕಲಿಸ್ಕೊಳ್ಳಿ. ಮಾಡಿಟ್ಟ ಉಂಡೆಗಳನ್ನು ಈಗ ಹೂರಣದ ಥರ ಹೋಳಿಗೆ ಮಾಡ್ತೀವಲ್ಲ ಹಾಗೆ ತುಂಬಿಬಿಟ್ಟು ಅದನ್ನು ಲಟ್ಟಿಸ್ಬೋದು. ಅಥವಾ ನಾನೇನು ಮಾಡ್ತಾಯಿದ್ದೀನಿ, ಈ ಒತ್ತು ಇದರ ಹಪ್ಪಳ ಮಾಡುವಂಥ ಒತ್ತು ಇದರಲ್ಲಿ ಇಟ್ಬಿಟ್ಟು ಹೀಗೆ ಒತ್ತುತ್ತೀನಿ. ತುಂಬ ಈಸಿ ಮಾಡೋದು ಮಾತ್ರ, ಬೇಗ ಆಗುತ್ತೆ. ಇದನ್ನು ಹೀಗೆ ತವ ಮೇಲೆ ಹಾಕಿ ಒಂಚೂರೇ ಚೂರು ಎಣ್ಣೆ ಹಾಕಿಬಿಟ್ಟು ಆ ಕಡೆ ಈ ಕಡೆ ಸ್ವಲ್ಪ ಮಂದ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ಅದು ಸ್ವಲ್ಪ ಕೆಂಪಾಗುತ್ತೆ, ಕಂದು ಬಣ್ಣ ಬರೋ ಸ್ವಲ್ಪ, ತುಂಬ ಮಾಡಬೇಡಿ, ಸೀದೋಗ್ಬಿಡುತ್ತೆ. ಇದನ್ನು ನಾವು ಹದಿನೈದು ದಿನದವರೆಗೂ ಉಪಯೋಗಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.